ಅದರ ನಂತರ ಇತ್ತೀಚೆಗೆ ಈಗ ಪರ್ಯಾಯ ಮಾಡ್ತಾ ಇರ್ತಕ್ಕಂಥವರು ಪರ್ಯಾಯ ಮುಗಿಸ್ತಾ ಬಂದಿದೆ. ಇನ್ನೇನು ನಾಳೆ ಜನವರಿ 18ಕ್ಕೆ ಪರ್ಯಾಯ ಮುಗಿಯುತ್ತೆ. ಈ 2 ಬಾರಿ ಪರ್ಯಾಯ ಮಾಡಿದರು ಪಲಿಮಾರು ಮಠದ ಶ್ರೀಪಾದಂಗಳವರು ವಿದ್ಯಾಮಾನ್ಯ ತೀರ್ಥರು. ಅವರು ಈ ಪೀಠಕ್ಕೆ ಬಂದದ್ದು ಒಂದು ವಿಚಿತ್ರವಾದ ಘಟನೆ. ಮೂಲತಃ ಅವರು ಭಂಡಾರಕೆರೆ ಮಠದ ಯತಿಗಳಾಗಿ ಸನ್ಯಾಸ ತಗೊಂಡವರು. ಆದರೆ ಅವರು ಭಂಡಾರಕೆರೆ ಮಠದ ಯತಿಗಳಾಗಿ ಸನ್ಯಾಸ ತಗೊಂಡಾಗಲೇ ದೈವ ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಮಾಡಿತ್ತು ಅಂತ ಒಂದು ಸೂಚನೆ ನಮಗೆ ಸಿಗುತ್ತೆ. ಯಾಕಂದ್ರೆ ಅವರು ಆಶ್ರಮ ತಗೊಂಡದ್ದು ಅಲ್ಮಾರ ಮಠದ, ಅಂದರೆ ಪಲಿಮಾರು ಮಠದ ದ್ವಂದ್ವ ಯತಿಗಳೇ. ಬಹಳ ವಿಚಿತ್ರ ಇದು. ಪಲಿಮಾರು ಮಠದ ದ್ವಂದ್ವ ಮಠದ, ನಿಜವಾಗಿ ಪಲಿಮಾರು ಮಠಕ್ಕೆ ಯಾರು ಆಶ್ರಮ ಕೊಡಬೇಕು ಅದೇ ವಿಬುಧ ಪ್ರಿಯ ತೀರ್ಥರಿಗೆ ಆಶ್ರಮ ಕೊಟ್ಟರು. ಅವರು ಭಂಡಾರಗೆರೆ ಮಠದಲ್ಲಿ ಆಶ್ರಮ ಪೀಠಸ್ಥರಾಗಿದ್ದರೂ ಕೂಡ ಅವರಿಗೆ ಆಶ್ರಮ ಕೊಟ್ಟವರು ಪಲಿಮಾರು ಮಠದ ದ್ವಂದ್ವ ಮಠ. ಅಂದ್ರೆ ಪಲಿಮಾರು ಮಠಕ್ಕೆ ಯಾರು ಆಶ್ರಮ ಕೊಡಬೇಕು ಅವರೇ, ಅವರು ಬಹಳ ಹಿಂದೆ ದೈವ ತೀರ್ಮಾನ ಮಾಡಿ ಅವರಿಗೆ ಆ ಪೀಠ ಕೊಟ್ಟಿತ್ತು. ಹಾಗಾಗಿ ಅವರು ವಿಬುಧ ಪ್ರಿಯ ತೀರ್ಥರಿಂದ ಆಶ್ರಮ ಪಡೆದವರು. ಒಂದು ದೃಷ್ಟಿಯಿಂದ ನಮ್ಮ ಮಾಧ್ವ ಸಮಾಜದಲ್ಲಿ ಇಬ್ಬರು ವಿಭೂತಿ ಪುರುಷರು ಒಂದೇ ಕಾಲದಲ್ಲಿ ಇದ್ದವರು, ವಿಬುಧ ಪ್ರಿಯರು ಮತ್ತು ಸ್ವಲ್ಪ ಸೀನಿಯರ್. ವಿಬುಧ ಪ್ರಿಯರು ಇಲ್ಲಿ ಹೇಗೋ ಹಾಗೆ ಸತ್ಯಧ್ಯಾನರು ಅಲ್ಲಿ. ಇಬ್ಬರು ಅಸಾಧಾರಣವಾದ ಯೋಗಸಿದ್ಧ ಪುರುಷರು, ವಿಭೂತಿ ಪುರುಷರಾಗಿದ್ದವರು. ಅದು ವಿಬುಧ ಪ್ರಿಯರಿಂದ ಆಶ್ರಮ ಪಡೆದು, ಸತ್ಯಧ್ಯಾನರಿಂದ ವಿದ್ಯೆ ಪಡೆದು. ಇಬ್ಬರು ಇವ್ರಿಗೆ ಆಶ್ರಮ ಕೊಟ್ಟ ಗುರುಗಳು, ವಿದ್ಯೆ ಕೊಟ್ಟ ಗುರುಗಳು ಇಬ್ಬರು ಅಸಾಧಾರಣವಾದ ಯೋಗಸಿದ್ಧರಾದ ಮಹಾನುಭಾವರು. ಹಾಗಾಗಿ ಆ ಶಕ್ತಿ ಇವರಲ್ಲಿ ಬಂತು. ಆದ್ರಿಂದ ಕೃಷ್ಣ ಇವರಿಂದ ಪೂಜೆ ಮಾಡಿಸ್ಕೋಬೇಕು ಅಂತ ತೀರ್ಮಾನ ಮಾಡಿದ ಹಾಗೆ ನಮಗೆ ಆ ಹಿನ್ನೆಲೆ ಘಟನೆಯಲ್ಲೇ ಒಂದು ಸೂಚನೆ ಕಂಡು ಬರ್ತಾ ಇದೆ. ಇಲ್ಲದಿದ್ದರೆ ದ್ವಂದ್ವ ಮಠದವರೇ ಆಶ್ರಮ ಕೊಡುವಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಬಹಳ ವಿಚಿತ್ರವಾದ ಘಟನೆ ಅದು. ಆಮೇಲೆ ಅವರು ಈ ಪೀಠಕ್ಕೆ ಬಂದು ಇದು 2 ಪರ್ಯಾಯ ಮಾಡಿದರು. ಈ 2 ಪರ್ಯಾಯಗಳಲ್ಲೂ ಒಂದು ಅಭೂತಪೂರ್ವವಾದ ಸಾಧನೆ ಮಾಡಿದರು. ಯಾಕಂದ್ರೆ ಈ ಉಳಿದ ಯಾವ ಮಠದವರು ಮಾಡದೇ ಇದ್ದಂತಹ ಒಂದು ಅರ್ಪಣೆ ಕೃಷ್ಣನಿಗೆ ಅವರು ಪರ್ಯಾಯದಲ್ಲಿ, ಹಿಂದಿನ ಪರ್ಯಾಯದಲ್ಲಿ ಚಿನ್ನದ ತೊಟ್ಟಿಲು, ಈ ಪರ್ಯಾಯದಲ್ಲಿ ಚಿನ್ನದ ರಥ. ಸುಮಾರು 1 ಕೋಟಿ ರೂಪಾಯಿಯ ಸ್ವತ್ತು, ರೂಪಾಯಿಯ ಮೌಲ್ಯದ ಪ್ರಶ್ನೆ ಅಲ್ಲ, ಆದ್ರೆ ಒಂದು ಕೃಷ್ಣನಿಗೆ ಒಂದು ಅರ್ಪಣೆ ಮಾಡುವ ದೃಷ್ಟಿಯಿಂದ ಇನ್ಯಾವ ಪರ್ಯಾಯದಲ್ಲೂ ಯಾರು ಪ್ರಾಯ 700 ವರ್ಷಗಳ, ಯಾಕಂದ್ರೆ ಈ ಹಿಂದೆ ಆಚಾರ ಕಾಲದಿಂದ ಇಲ್ಲೇ ಇದು ಕೋಟಿಗಟ್ಟಲೆ ವ್ಯವಹಾರ ಮಾಡೋದೇ ಸಾಧ್ಯ ಇರಲಿಲ್ಲ ಆವಾಗ.
ಶಾಶ್ವತವಾಗಿ ನಿಲ್ತು ಅಂಥ
ಆದ್ರಿಂದ ಈ 700 ವರ್ಷಗಳಲ್ಲಿ ಎಂದೂ ನಡೆಯದೇ ಇರತಕ್ಕಂಥ ಅಭೂತಪೂರ್ವವಾದಂತಹ ಒಂದು ಸೇವೆ ಕೃಷ್ಣನಿಗೆ ಇವರಿಂದ ಸಂದಿದೆ. ಪ್ರಾಯ ಈ ಸೇವೆಯನ್ನು ಅವರಿಂದ ಸ್ವೀಕರಿಸುವುದಕ್ಕೋಸ್ಕರವೇ ಕೃಷ್ಣ ಅವರನ್ನು ಇಲ್ಲಿಗೆ ತಂದು ಕೂಡಿಸಿರಬೇಕು ಅಂತ ಅನ್ನೋದು ನಮಗೆ ಕಾಣ್ತದೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಇವರಲ್ಲಿ ಅವರು ಯಾವಾಗಲೂ ಹೇಳೋದು, ಅವರದ್ದು ನನ್ನ ತಪಸ್ಸು, ನನ್ನ ಪೂಜೆ ಎಲ್ಲ ಪಾಠ ಪ್ರವಚನ, ನನಗೆ ಇನ್ಯಾವುದರಲ್ಲೂ ಕಾನ್ಸಂಟ್ರೇಷನ್ ಬರೋದಿಲ್ಲ.
ಇತಿ ಗಾರುಡೇ ಗುಣವ್ಯತಿಕರೇ ಅಸತಿ ಪ್ರಳಯೇ ಪ್ರಾಪ್ತೆ ಪುನಃ ಪರಮೇಶ್ವರಮಾಯಾಂತಿ ಬ್ರಹ್ಮಾದೇವಿ ಪರಿವೃತಃ ಪ್ರಳಯೇ ಪರಮೇಶ್ವರಂ ಪ್ರವಿಶ್ಯ ಸರ್ಗೇ ತು ಪುನಃ ಶ್ವೇತದ್ವೀಪೇ ಪ್ರಮೋದತೆ ಜ್ಞಾನಧರ್ಮಫಲಾನ್ ತತ್ರ ಭೋಗಾನಿ ಭುಕ್ತ್ವಾ ಲಯೇ ಪುನಃ ನಾರಾಯಣಂ ಸಮಾವಿಶ್ಯ ಜ್ಞಾನಂ ವ್ಯಕ್ತಂ ನಿಜಂ ಸುಖಂ ಭುಂಜತೆ ತ್ವೇವಮೇವೇಷಾಂ ಕಾಲೇ ಸಂಸರ್ಗಂ ಭೋಗ ತಥೋತ್ತಮಃ ಯಥಾ ಪೂರ್ವಂ ಹರೇಃ ಸರ್ವಗುಣೈಃ ಸಂತೋಷ್ಯತಾ ತಥಾ ಬ್ರಹ್ಮಣಶ್ಚ ತಥಾ ಅನ್ಯೇಷಾಂ ಚ ಯಥಾಪದಂ ಇತಿ ಶ್ರಾದ್ದೇ ಅತ್ಯಲ್ಪಭಕ್ತಾಃ ವಿಷ್ಣೌ ಚ ಸದಾ.
ಪಾಠ ಪ್ರವಚನ ಅದು ನನ್ನ ತಪಸ್ಸು. ಸ್ವಾಧ್ಯಾಯ ಪ್ರವಚನೇ ಏವೇತಿ ನಾಕೋ ಮೌದ್ಗಲ್ಯ ತದ್ಧಿ ತಪಃ ತದ್ಧಿ ತಪಃ ಅಂತ ಉಪನಿಷತ್ ಸ್ವಾಧ್ಯಾಯ ಪ್ರವಚನವೇ ನನ್ನ ತಪಸ್ಸು ಅಂತ ಹೇಳ್ತಾರೆ. ಹಾಗೆ ಪ್ರಾಯ ಇನ್ಯಾವ ಪರ್ಯಾಯದಲ್ಲೂ ನಡೆಯದಷ್ಟು ಪಾಠ ಪ್ರವಚನ ಕೃಷ್ಣ ಮಠದಲ್ಲಿ ನಡೆದಿದೆ. ಈಗ ಸಾಯಂಕಾಲ ಶಾಸ್ತ್ರ ಉಪನ್ಯಾಸ ಮಾಡಿದರು. ಇನ್ಯಾವ ಪರ್ಯಾಯದಲ್ಲೂ ನಡೆಯದಷ್ಟು ಸಂಖ್ಯೆಯಲ್ಲಿ ಶಾಸ್ತ್ರೋಪನ್ಯಾಸ ಅನುದಿನ ದಿನವೂ ಬಿಡದೆ ನಿರಂತರ ಉಪನ್ಯಾಸ ಮಾಲಿಕೆಯನ್ನು ಏರ್ಪಡಿಸಿದ್ದು. ಇಂತಹ ಅನೇಕ ಮಹತ್ವದ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಇದು ದೈವ ಬುದ್ಧಿಪೂರ್ವಕವಾಗಿ ಅವರ ಆಶ್ರಮ ಕೊಡುವಾಗಲೇ ಯೋಜನೆ ಮಾಡಿ ಇವರನ್ನು ತನ್ನ ಬಳಿ ತರಿಸ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದಂತಹ ಒಂದು. ಇನ್ನು ಅವರು ಎಲ್ಲ ವಿಧದಿಂದಲೂ ಆಶ್ರಮ ಜ್ಯೇಷ್ಠ, ವಯಸ್ಸಿನಿಂದಲೂ ಜ್ಯೇಷ್ಠ, ಎಲ್ಲರಿಗಿಂತ ವಯಸ್ಸಿನಿಂದ ಜ್ಯೇಷ್ಠರು, ವಿದ್ಯೆಯಲ್ಲೂ ಜ್ಯೇಷ್ಠರಾಗಿದ್ದಾರೆ. ಎಲ್ಲ ವಯೋಜ್ಯೇಷ್ಠರು, ಜ್ಞಾನಶ್ರೇಷ್ಠರು, ಆಶ್ರಮ ಜ್ಯೇಷ್ಠರು, ಎಲ್ಲ ವಿಧದಿಂದಲೂ ಹಿರಿಯರಾಗಿ ಅವರು ಬಹಳ ಅನನ್ಯ ಶ್ರದ್ಧೆಯಿಂದ ಕೃಷ್ಣ ಪೂಜೆ ಮಾಡಿದ್ದಾರೆ. ಹೀಗೆ ಉಡುಪಿ ಅನೇಕ ಅಪೂರ್ವಗಳನ್ನು ಅವರ ಮೂಲಕವೂ ಕಂಡಿದೆ, ಇತರ ಯತಿಗಳ ಮೂಲಕವೂ ಕಂಡಿದೆ. ಅವರ ಇನ್ನೊಂದು ದೊಡ್ಡ ಕೊಡುಗೆ ಅಂದರೆ ಪೇಜಾವರ್ಷಿಗಳಂಥವರನ್ನು ಸಮಾಜಕ್ಕೆ ಕೊಟ್ಟದ್ದು. ಸಮಗ್ರವಾಗಿ ಪೇಜಾವರ್ಷಿಗಳ ಹತ್ರ ಅಧ್ಯಯನ ಮಾಡಿದವರು ಅವರು. ಆ ಪೇಜಾವರ್ಷಿಗಳ ನಂತರ ಎರಡನೇ ಬ್ಯಾಚಿನಲ್ಲಿ ಅವರ ವಿದ್ಯಾರ್ಥಿಯಾಗಿದ್ದೆವು ನಾನು ಕೂಡ. ಅಂದ್ರೆ ಅವರ ಹತ್ರ ಪಾಠ ಕೇಳತಕ್ಕಂಥ ಮತ್ತು ಅವರ ಪಾಠದ ಸೊಬಗನ್ನು ಆಸ್ವಾದ ಮಾಡತಕ್ಕಂಥ ಅವಕಾಶ ನನಗೂ ಲಭಿಸಿತ್ತು. ಅದು ಅನ್ಯಾದೃಶವಾದಂತಹ ಒಂದು ಪಾಠಕ್ರಮ ಅವರಲ್ಲಿ ಇದ್ದುದನ್ನು ನಾನು ಪ್ರತ್ಯಕ್ಷ ಅನುಭವಿಸಿದ್ದು. ಮತ್ತು ಒಬ್ಬ ಬುದ್ಧಿವಂತ ವಿದ್ಯಾರ್ಥಿ ಆದರೆ ಅವರು ಆ ವಿದ್ಯಾರ್ಥಿಯ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡು ಅವರನ್ನು ಕಣ್ಣಲ್ಲಿ ನೋಡುವುದು, ಕಣ್ಣಿನಲ್ಲೇ ಒಂದು ಆ ಕಳೆ ಉಂಟಲ್ಲ, ಅವರ ಕಣ್ಣಿನಲ್ಲಿರ್ತಕ್ಕಂಥ ಕಳೆ, ಇದನ್ನು ನೀವು ಯಾವಾಗಲೂ ನೋಡಲಿಕ್ಕೆ ಅದ್ಭುತವಾದ ಒಂದು ಕಣ್ಣಿನ ಶಕ್ತಿ ಇದೆ. ಆ ಕಣ್ಣನ್ನು ಅವರು ತುಂಬಾ ಖುಷಿಯಾದರೆ ವಿದ್ಯಾರ್ಥಿ ಚೆನ್ನಾಗಿ ಓದ್ತಾರೆ ಅಂತಂದ್ರೆ ಅವರು ಕಣ್ಣರಳಿಸಿ ಈಗ ನೋಡಿಬಿಟ್ರೆ, ನಾನು ಅದನ್ನ ಯಾವಾಗಲೂ ನಿರೀಕ್ಷೆ ಅವ್ರ ಕಣ್ಣಲ್ಲಿ ನೋಡಬೇಕು ಅಂತ. ಅದು ನೋಡಿದ್ರು ಅಂದ್ರೆ ಒಂದು ಧನ್ಯತೆಯ ಭಾವ ಬಂದ್ಬಿಡು ನಮಗೆಲ್ಲ. ಪ್ರೀತಿಯಿಂದ ಕಣ್ಣರಳಿಸಿ ನೋಡಿಬಿಟ್ರೆ ಇನ್ನು 1 ಲಕ್ಷ ರೂಪಾಯಿ ಕೊಟ್ಟರೆ ಆನಂದ ಬರೋದಿಲ್ಲ. ಅಂಥ ಒಂದು ವರ್ಚಸ್ವ ಕಣ್ಣಿನಲ್ಲಿದೆ. ಅದು ಬರೇ ಅಧ್ಯಯನದಿಂದ, ತಪಸ್ಸಿನಿಂದ, ನಿಷ್ಠೆಯಿಂದ ಬಂದಿರತಕ್ಕಂಥದ್ದು. ಹೀಗೆ ನಾವು ಅವರ ಪರ್ಯಾಯದ ಕಾಲದಲ್ಲಿ ಅನೇಕ ಅದ್ಭುತಗಳನ್ನು ಅನುಭವಿಸಿದ್ದೇವೆ.